ಸ್ವಾಮೀಜಿ, ಈಗ ಹೇಗಿದೆ ಆರೋಗ್ಯ? ಏನಾಗಿತ್ತು ಮೊನ್ನೆ?
ಸೃಷ್ಟಿಕರ್ತ ಕೂಡಲ ಸಂಗಮ ದೇವನ ಆಶೀರ್ವಾದ, ಧರ್ಮಗುರು ಬಸವಣ್ಣನವರ ಶ್ರೀರಕ್ಷೆ ಮತ್ತು ನಮ್ಮ ಸಮಾಜ ಬಾಂಧವರ ಪ್ರಾರ್ಥನೆಯ ಪರಿಣಾಮ ನನ್ನ ಆರೋಗ್ಯದಲ್ಲಿ ಸಂಪೂರ್ಣವಾಗಿ ಚೇತರಿಕೆ ಕಂಡಿದೆ. ಕಳೆದ ಎರಡು ಮೂರು ದಿವಸಗಳಿಂದ ಮಠದಲ್ಲಿ ಆಗಿರ್ತಕ್ಕಂಥ ಕೆಲವೊಂದು ಬೆಳವಣಿಗೆಗಳಿಂದ ಸಹಜವಾಗಿ ಸ್ವಲ್ಪ ಮನಸ್ಸಿಗೆ ನೋವಾಗಿತ್ತು. ಆ ನೋವು ನನ್ನ ಎದೆ ನೋವಿಗೆ ಮತ್ತು ತಲೆ ಸುತ್ತಿಗೆ ಅದಕ್ಕೆ ಪರೋಕ್ಷವಾಗಿ ಕಾರಣವಾಗಿತ್ತು. ಆ ಕಾರಣಕ್ಕೋಸ್ಕರವಾಗಿ ಎರಡು ಮೂರು ದಿನಗಳಿಂದ ನಮ್ಮ ಕೂಡಲ ಸಂಗಮದ ಸ್ಥಳೀಯ ಭಕ್ತರೊಂದಿಗೆ ವಿಷಯ ಪ್ರಸ್ತಾಪ ಮಾಡ್ತಾಯಿದ್ದೆ. ಹಾಗಾಗಿ ವೈದ್ಯರನ್ನ ತಪಾಸಣೆ ಮಾಡಿಸಂತೇಳಿ ಸಲಹೆ ಕೊಡ್ತಾಯಿದ್ರು. ಆದಾಗ್ಯೂ ನಾನು ದಿನನಿತ್ಯ ಪ್ರತಿನಿತ್ಯವೂ ಭಕ್ತರು ಶ್ರೀಪೀಠಕ್ಕೆ ಬಂದು ಭೇಟಿ ಕೊಡುವಂಥದ್ದು, ಪ್ರಸಾದ ಮಾಡಿಸುವಂಥದ್ದು, ಈ ಕಾರಣದಿಂದ ನಾನು ಅದನ್ನು ಅಷ್ಟೊಂದು ಗಂಭೀರ ಸ್ವೀಕಾರ ಮಾಡಲಿಲ್ಲ. ನಿನ್ನೆ ದಿವಸ ಬೆಳಗ್ಗೆ ವಾಕಿಂಗ್ ಹೋಗಿ ವಾಕ್ ಮುಗಿದ ಮೇಲೆ ಮತ್ತಷ್ಟು ಸ್ವಲ್ಪ ಅದು ಉಲ್ಬಣಗೊಂಡು ಎದೆ ನೋವು ಮತ್ತು ತಲೆ ಸುತ್ತು. ಈ ಕನ್ನಡ ಒಂದು ಸರಿ ವಾಮಿಟ್ ಬೇರೆ ಆಗಿತ್ತು, ಸ್ವಲ್ಪ ಸುಸ್ತಾಗಿತ್ತು, ಕಾಮನ್ ಬಿಡು, ಯಾಕೆಂದರೆ ಕಂಟಿನ್ಯೂ ಆಗಿ ನಿದ್ದೆಯಾಗಿ ಪ್ರವಾಸದ ಒತ್ತಡ ಮತ್ತು ಆಂತರಿಕವಾಗಿರ್ತಕ್ಕಂಥ ಒತ್ತಡದಿಂದಾಗಿ ಸಹಜವಾಗಿಯೇ ಸ್ವಲ್ಪ ಮಟ್ಟಿಗೆ ಆಯಾಸ ಆಗಿತ್ತು, ನೋವಾಗಿತ್ತು ಎದೆಗೆ. ಈ ಎಲ್ಲ ಕಾರಣಕ್ಕೋಸ್ಕರವಾಗಿ ನಿನ್ನೆ ಬೆಳಗ್ಗೆ ವಾಕಿಂಗ್ ಮುಗಿಸು ಒಂಬತ್ತುವರೆ ಅಥವಾ ಒಂಬತ್ತು ಮುಕ್ಕಾಲಾಯಿತು. ಮತ್ತು ನಮ್ಮ ಕೂಡಲ ಸಂಗಮದ ಸದ್ಭಕ್ತರು ಇಲ್ಲ ಖಾಲಿ ಹೊಟ್ಟೆಯಲ್ಲಿ ಹೋಗಿ ಒಂದ್ಸರಿ ತೋರಿಸ್ಕೊಂಬಂದ್ಬಿಡ್ರಿ ಅನ್ನುವಂಥ ಒಂದು ಸಲಹೆ ಕೊಟ್ಟ ಮೇಲೆ ಅವರ ಸಲಹೆ ಮೇರೆಗೆ ವೈದ್ಯರನ್ನ ಸಂಪರ್ಕ ಮಾಡಿದಾಗ, ನಮ್ಮ ಹೆಸರಾಂತ ವೈದ್ಯರಾಗಿರ್ತಕ್ಕಂಥ ಡಾಕ್ಟರ್ ಕೆರೋಡಿಯವರ ಸಂಪರ್ಕ ಮಾಡಿದಾಗ ಅವ್ರು ಬರಬೇಕು ಅಂಥೇಳಿ ಅವರು ಸಹ ನನಗೆ ಸೂಚನೆ ಕೊಟ್ಟರು. ಆ ಪ್ರಕಾರವಾಗಿ ನಿನ್ನೆ ಬಂದು ಸಮಯಕ್ಕೆ ಸರಿಯಾಗಿ ಬಂದು ಭೇಟಿ ಕೊಟ್ಟರು. ನಿನ್ನೆ ನಮ್ಮ ಹಿರಿಯ ವೈದ್ಯರು ಡಾಕ್ಟರ್ ಮೇಡಮ್ ಅವರು, ಇಲ್ಲ ನೀವು ಸಮಯಕ್ಕೆ ಸರಿಯಾಗಿ ಬಂದು ಭೇಟಿ ಕೊಟ್ಟಿದ್ದೀರಿ ಅನ್ನುವಂಥ ಮಾತು ಹೇಳಿದರು. ಹಾಗಾಗಿ ನನ್ನ ನಿನ್ನೆಯಿಂದ ಅವರು ಮಾಡಿರ್ತಕ್ಕಂಥ ಆರೈಕೆ ಮತ್ತು ಭಕ್ತರ ಪ್ರಾರ್ಥನೆ ಮತ್ತು ತಾಯಿ ಚೆನ್ನಮ್ಮನ ಆಶೀರ್ವಾದದಿಂದ ಸಂಪೂರ್ಣ ಗುಣಮುಖಿದ್ದೀನಿ. ಆ ಭಕ್ತರ ಪ್ರಾರ್ಥನೆಯ ಪರಿಣಾಮ, ಭಕ್ತರ ಅಂತಃಕರಣದ ಒಂದು ಹಂಬಲದ ಪ್ರಾರ್ಥನೆಯ ಪರಿಣಾಮವಾಗಿ ಎಲ್ಲವೂ ಸಹ ನಾರ್ಮಲ್ ಆಗಿದೆ. ಯಾವುದೂ ಸಹ ಎದೆನೋವು ಎದೆನೋವು ಅದು ಸ್ವಲ್ಪ ಮಟ್ಟಿಗೆ ಟೆನ್ಷನಿಗೆ ಒಳಪಟ್ಟಂಗೆ ಆಗಿರ್ತಕ್ಕಂಥದ್ದು.
ಎದೆ ನೋವು ಕಾಣಿಸ್ಕೊಂತು ಅಂತೇಳಿ.
ಆಗ ಸಂಪೂರ್ಣವಾಗಿ ಈಗ ಚೇತರಿಕೆಗೊಂಡಿದೆ. ನಿನ್ನೆ ಇಡೀ ದಿನ ನಾನು ಅಲ್ಲೇ ಆಸ್ಪತ್ರೆಯಲ್ಲಿ ವಿಶ್ರಾಂತಿ ಮಾಡಿದೆ. ಇವತ್ತು ಇಡೀ ದಿನ ಆಸ್ಪತ್ರೆಯಲ್ಲಿ ವಿಶ್ರಾಂತಿ ಮಾಡಿದೆ. ಈಗ ವೈದ್ಯರ ಸಲಹೆ ಮೇರೆಗೆ ಡಿಸ್ಚಾರ್ಜ್ ಆಗಿದೆ. ಈಗ ನೇರವಾಗಿ ಶ್ರೀಪೀಠಕ್ಕೆ ಹೋಗ್ತೀನಿ.